ಆಗುವಾಗ ಬಾಡಿ ಸೆಟ್ ಆಗಲ್ಲ, ಅವಾಗ ಕೋಲ್ಡ್ ಆಗುತ್ತೆ. ಒಂದ್ ರೀಸನ್. ಇನ್ನೊಂದು ರೀಸನ್ ಏನಂದ್ರೆ ಪೊಲ್ಯೂಷನ್. ಬೆಂಗಳೂರಲ್ಲಿ ಇವಾಗ ಸಿಕ್ಕಾಪಟ್ಟೆ ಕನ್ಸ್ಟ್ರಕ್ಷನ್ ನಡೀತಿದೆ. ಕನ್ಸ್ಟ್ರಕ್ಷನ್ ಮಾತ್ರ ಅಲ್ಲ, ವಾತಾವರಣ ಅಲ್ಲಿ ಎಷ್ಟು ಪೊಲ್ಯೂಷನ್ ಇದೆ. ಎಲ್ಲಾ ಕಡೆಯಿಂದ ಜನ ಬಂದು ವೆಹಿಕಲ್ಸ್, ಒಂದೊಂದ್ ಮನೇಲಿ ನಾಲ್ಕ್ ನಾಲ್ಕು ಗಾಡಿಗಳು ಅಲ್ವಾ? ಅದು ಮಾತ್ರ ಅಲ್ಲ, ವೆಹಿಕಲ್ಸ್, ಕನ್ಸ್ಟ್ರಕ್ಷನ್ ಪೊಲ್ಯೂಷನ್, ಆಮೇಲೆ ಡಸ್ಟ್, ಅಲರ್ಜೀಸ್, ಪೊಲನ್, ಇದು ಆಲ್ ಟುಗೆದರ್. ಈ ನಮ್ಮ ಮಕ್ಕಳು ಇನ್ನೂ ತುಂಬಾ ಚಿಕ್ಕವರು, ಅವ್ರಿಗೆ ಅದು ಅಡ್ಜಸ್ಟ್ ಆಗಕ್ಕೆ ಟೈಮ್ ತಗೊಳತ್ತೆ. ನಾವು ಚಿಕ್ಕವ್ರು ಇರುವಾಗ ನಮ್ಗೆ ಆಗ್ತಾ ಇರ್ಲಿಲ್ಲ ಅಲ್ವಾ ಕೋಲ್ಡ್? Because ಆ ಟೈಮ್ ಇಷ್ಟೊಂದು ಬೆಳವಣಿಗೆ ಇರ್ಲಿಲ್ಲ. There was not much of pollution, pollution ಇರ್ಲಿಲ್ಲ. ಆಮೇಲೆ ಕನ್ಸ್ಟ್ರಕ್ಷನ್ ಇಷ್ಟೊಂದು ಇರ್ಲಿಲ್ಲ, ಇಷ್ಟು ಫುಲ್ ಸ್ಪಿರಿಟ್ಲಿ ಕನ್ಸ್ಟ್ರಕ್ಷನ್ ಇರ್ಲಿಲ್ಲ. ಸೊ ಇದೆಲ್ಲ main reason, first reason why ನಮ್ಮ ಮಕ್ಕಳಿಗೆ ಈಗ ಕೋಲ್ಡ್ ಬರ್ತಾ ಇದೆ. ಬೇಗ ಅವರು ಅಡ್ಜಸ್ಟ್ ಆಗ್ತಾ ಇಲ್ಲ ಈ ಟೆಂಪರೇಚರ್ಗೆ. ಡಾಕ್ಟರ್ ಹೋದ್ರೆ ಡಸ್ಟ್ ಅಲರ್ಜಿ, ಪೊಲ್ಯೂಷನ್, ಇದೆಲ್ಲ ರೀಸನ್ಸ್ ಹೇಳ್ತಾರೆ. ಸೊ these and all ಅವ್ರಿಗೆ ಸೆಟ್ ಆಗಕ್ಕೆ ಟೈಮ್ ಬೇಕು. So first reason is this only, atmospheric changes and pollution. ಇದೇ first and foremost changes for child to get adjusted. So ನಾವು ಅವ್ರನ್ನ ಎಕ್ಸ್ಪೋಸ್ ಮಾಡಬೇಕು, ಬಟ್ ಒಂದು ಕಂಟ್ರೋಲ್ ಎಕ್ಸ್ಪೋಜರ್ ಮಾಡಬೇಕು. ಬಟ್ ಇದು one of the reason, viral infection in school atmosphere and the exposure to the outside world. This is second reason why kids are falling sick. ಯಾಕೆ ಅವ್ರ ಕೋಲ್ಡ್ ಆಗ್ತಾ ಇದೆ.
Third reason ಬಂದು indoor and outdoor atmospheric changes. ನಾವು ಮನೆಗೆ ಬರ್ತೀವಾ, ಮನೇಲಿ ಆರಾಮಾಗಿ AC fan ಕೆಳಗೆ ಇರ್ತೀವಿ. ಹೊರಗೆ ಹೋಗ್ತೀವಿ, ಸಿಕ್ಕಾಪಟ್ಟೆ ಬಿಸಿಲು. ಏನಾಗುತ್ತೆ? ನಮ್ ನೆತ್ತಿ ಎಲ್ಲ ಕಾದೋಗುತ್ತೆ, ಬಿಸಿಲಿರುತ್ತೆ. ಓಕೆ, ಅದಾಯ್ತಾ? ಕಾರ್ಲಿ ಕೂರ್ತೀವ, ತಣ್ಣಗಿರುತ್ತೆ, ಎಸಿಲ್ ಕೂತ್ಕೊಂತೀವಿ. ತಿರ್ಗಾ ಹೊರಗೆ ಬರ್ತೀವಿ, ಹೊರಗೆ ಬಂದ್ರೆ ಬಿಸಿಲಿರುತ್ತೆ. ಸೊ ಇದು ಅಟ್ಮಾಸ್ಫಿಯರ್ ಚೇಂಜ್ಗೆ ನಮ್ body switch on switch off ಆಗೋದ್ ಟೈಮ್ ತಗೊಳತ್ತೆ. It takes time. So ಇದು ಹೆಂಗಂದ್ರೆ, ಬಿಸಿ ಬಿಸಿ ತವಾ ಮೇಲೆ ನಾವು ನೀರ್ ಹಾಕಿದ್ರೆ ಚಿಮ್ ಅಂತ ಆಗುತ್ತಲ್ಲ, ಅದೇ ಆಗ್ತಾ ಇರೋದು. ಸೊ ಮಕ್ಕಳಿಗೆ ಈ ಚೇಂಜಸ್ಗೆ ಅಡ್ಜಸ್ಟ್ ಆಗಕ್ ಟೈಮ್ ತಗೊಂತದೆ. ಇದು one of the other reason, third reason for kids to get cold very soon when there is a change in the temperature. ಮನೆಯಲ್ಲಿ ಚೇಂಜಸ್ ಇರುತ್ತೆ, ಟೆಂಪರೇಚರ್ ಡೌನ್ ಇರುತ್ತೆ, ಅದೇ ಹೊರಗಡೆ ಟೆಂಪರೇಚರ್ ಬೇರೆ ತರ ಇರುತ್ತೆ. This is one of the reason. Next reason ಬಂದು ನ್ಯೂಟ್ರಿಷನಲ್ ಡೆಫಿಷಿಯನ್ಸಿ. ಅಂದ್ರೆ ನಮ್ ಬಾಡಿಗೆ ನಾವು ಏನ್ ಬೇಕು ಅದ್ ಕೊಡ್ತಾ ಇಲ್ಲ. ನಾವು ಕೊಡ್ತಾ ಇರೋದೇನು? ಜಂಕ್. ನಾವು ಕೊಡ್ತಾ ಇರೋದು bread, bun, burger, pizza, biscuit. ಅದು 3 ತಿಂಗಳು ಮುಂಚೆ ಮಾಡಿರ್ತಾರೆ, 4 ತಿಂಗಳು ಮುಂಚೆ ಮಾಡಿರ್ತಾರೆ. ನಾವು ಅಂತಂದು ತಿಂತೀವಿ. ಫ್ರೆಶ್ ಆಗಿ ಅಡಿಗೆ ಮಾಡಿ ಊಟ ಮಾಡಿ ತಿಂದ್ರೆ ಕಾಯಿಲೆಗಳೆಲ್ಲ ಕಡಿಮೆ ಬರುತ್ತೆ. ಬರಲ್ಲ ಅಂತ ಇಲ್ಲ, ಬಂದೇ ಬರುತ್ತೆ, ಬಟ್ ಕಡಿಮೆ ಬರುತ್ತೆ, ಬೇಗ ವಾಸಿ ಆಗುತ್ತೆ. ಮನೇಲಿ ಆದಷ್ಟು ಫ್ರೆಶ್ ಐಟಮ್ ತಿಂದ್ರೆ ಕಡಿಮೆ ಇರುತ್ತೆ. ಬಟ್ ಮೇನ್ ರೀಸನ್ ಏನು? Junk. All this bread, bun, burger, pizza or all outside cooked food or soda, ಏನ್ ಇದೆಲ್ಲ ಜಂಕ್ ಇರುತ್ತಲ್ಲ, ಅದರಿಂದ ನಮ್ಗೆ ಬೇಕಾಗಿರೋ ನ್ಯೂಟ್ರಿಷನ್ ಸಿಗ್ತಾ ಇಲ್ಲ. ನ್ಯೂಟ್ರಿಷನ್ ಏನಂದ್ರೆ ವಿಟಮಿನ್ಸ್, ಮಿನರಲ್ಸ್. ಫೈಟ್ ಮಾಡಕ್ ಬೇಕು ತಾನೆ, ಆರ್ಮಿ ರೆಡಿ ಆಗ್ಬೇಕು ತಾನೆ ನಮ್ ಬಾಡಿಲಿ. ಅದು ಆಗಕ್ ನಾವು ಬಿಡ್ತಾ ಇಲ್ಲ because of all this dump what we are putting into our body. So this is the fourth reason. ನಮ್ ಬಾಡಿಲಿ ಅದು ಆಗಕ್ ನಾವು.
Been created by us. There's a lot of imbalance in these two. So this is the reason why your body is not able to switch so fast from one environment to other environment. That itself is creating nidus in terms of getting into this circle of in Bangalore.
ನಾವು ಈ common cold, fever, seasonal flu ಇದೆಲ್ಲ ನಾವು ಹಿಂದೆ ಮಾಡ್ಬೋದಾ, ಅಂದ್ರೆ ತಡೆಗಟ್ಬೋದಾ? Can we prevent it? Can we prevent our self from catching all that? ಮಾಡಬಹುದಾ? There are few tips and those tips are backed up by science and our traditional methods also. ಬನ್ನಿ ನೋಡೋಣ ಒನ್ ಬೈ ಒನ್. ನಾನು ಹೇಳ್ತೀನಿ, ನೀವು ಸ್ಯಾಟಿಸ್ಫೈ ಆಗ್ತಿರೋ ಅಥವಾ ನೀವು ಒಪ್ಕೊಂತೀರೋ ಇಲ್ವೋ ನನಗೆ ಕಮೆಂಟ್ಸ್ ನಲ್ಲಿ ಪ್ಲೀಸ್ ತಿಳಿಸಿ. ಮೊದಲನೇ ಟಿಪ್ ಬಂದು ಬ್ಯಾಲೆನ್ಸ್ ಡಯಟ್. ನಾವು ನೀಟಾಗಿ ಕರೆಕ್ಟ್ ಆಗಿ ಮನೇಲಿ ಮಾಡಿರೋ ಅಡಿಗೆ ಊಟ ತಿನ್ಬೇಕು. ಮಾಡ್ರೇಟ್ ಆಗಿ ಹೊರಗಡೆ ಐಸ್ ಕ್ರೀಮ್, ಪಿಜ್ಜಾ ತಿನ್ಬಹುದು ಒಂದ್ ವಾರಕ್ಕೆ ಒಂದ್ ದಿವಸ, ಆ ತರ ಒಂದ್ ಚೀಟ್ ಡೇ ಅಂತ ಇಟ್ಕೊಂಡು ಇಟ್ತೀನಿ. ಬಟ್ ಅದೇ ಜಾಸ್ತಿ ತಿಂದ್ರೆ ನಮ್ ಹೊಟ್ಟೆ ಡಸ್ಟ್ಬಿನ್ ಆಗಿ ಹೋಗುತ್ತೆ. ಅವಾಗ ಬೇಕಾಗಿರೋ ನ್ಯೂಟ್ರಿಷನ್ ನಾವು ಏನ್ ಕೊಡ್ಬೇಕು ನಮ್ ಬಾಡಿಗೆ, ಮಿನರಲ್ಸ್, ವಿಟಮಿನ್ಸ್, ಪ್ರೋಟೀನ್, ಕಾರ್ಬೋಹೈಡ್ರೇಟ್, ಅದು ಕೊಡೋ ಬದಲು ಬರೀ ಕಾರ್ಬೋಹೈಡ್ರೇಟ್ಸ್ ಹಾಕ್ತಾ ಇರ್ತೀವಿ. ಪಿಜ್ಜಾ, ಬರ್ಗರ್ ಬರೀ ಕಾರ್ಬೋಹೈಡ್ರೇಟ್ಸ್, ಪ್ರೋಟೀನ್ ಒಂದ್ little piece of meat here and there, fiber little lettuce here and there, little of cucumber. But is that enough for a growing child? ಸಾಕಾ ಒಂದ್ ಚಿಕ್ಕ ಬೆಳೆಯೋ ಮಗುಗೆ? ನಾವು ಏನ್ ಕೊಡ್ತಾ ಇದೀವಿ? ಇದ್ ಕೊಡ್ತಾ ಇದೀವಿ ಕಸ, ಅದು ಒಳ್ಳೇದಲ್ಲ. ಆಮೇಲೆ ಎಲ್ಲಾ ಐಟಮ್ ನಾವು ಏನ್ ತಗೊಂತೀವಿ ಅದ್ ದಯವಿಟ್ಟು ಅದರದ್ದು ಇಂಗ್ರೀಡಿಯೆಂಟ್ಸ್ ಚೆಕ್ ಮಾಡಿ. ಚಾಕ್ಲೇಟ್ಲಿ ನಮ್ಗೆ ಗೊತ್ತು ಏನಿದೆ, ಕಸ, ಮಣ್ಣು, ಮಸಿ ಅದೇ ಇರೋದು. ಕೋಕಾ ಕೋಲಾ ಅದರಲ್ಲಿ ಇರೋದು ಏನು ಅಷ್ಟೇ, ಶುಗರ್ ಕಂಟೆಂಟ್. ಅದ್ ನಮ್ ಬಾಡಿಗೆ ಬೇಕಾಗಿಲ್ಲ. ನಮ್ ಶುಗರ್ ಹಿಂಗ್ ಸ್ಪೈಕ್ ಆಗ್ಬಿಟ್ಟು ಡೌನ್ ಆಗೋಗುತ್ತೆ, ಬಟ್ ನಮ್ ಕೊಡೋದು ಎನರ್ಜಿ ಏನೂ ಇಲ್ಲ ಅದು. ಅದ್ರ ಬದಲು ನಾವು ಏನ್ Most of the schools, if they don't have a facility, try to put your child anywhere outside the school for 1 hour minimum at least, because 1 hour straight ಆಗಿ ಆಡಲ್ಲ ಅವರು, 20 minutes ಆಡ್ತಾರೆ, ಬ್ರೇಕ್ ತಗೊಂತಾರೆ. So this is one of the main reason, I mean main way we can prevent our child to catch cold, cough and all that. Temperature change, ಇದು ಇನ್ನೊಂದು ರೀಸನ್. ನಾನು ಅವಾಗ್ಲೇ ಹೇಳ್ದೆ, ಗಾಡಿಲಿ ಹೋಗ್ತಾರಾ, ಇಂತ ಗಾಡಿಲಿ ಹೋಗ್ತಾರಾ, ಕಾರ್ಲಿ ಹೋಗ್ತಾರಾ, AC on ಮಾಡ್ಬಿಡ್ತೀವಿ. ಮನೇಲಿ ಬಂದ್ಮೇಲೆ AC ಇರಲ್ಲ, ಫ್ಯಾನ್ ಇರುತ್ತೆ, ಟೆಂಪರೇಚರ್ ಅಪ್ ಅಂಡ್ ಡೌನ್ ಆಗಿರುತ್ತೆ. ಬೆಳಿಗ್ಗೆ 15 ಡಿಗ್ರಿ ಟೆಂಪರೇಚರ್, 16 ಡಿಗ್ರಿ ಟೆಂಪರೇಚರ್, ಮಧ್ಯಾಹ್ನ 26. ಸೊ ಟೆಂಪರೇಚರ್ ಇನ್ನೂ ಚೇಂಜಸ್ ಇದೆ, ಮೇಲೆ ಕೆಳಗೆ ಇದೆ ಅಲ್ವಾ? ಸಾಯಂಕಾಲ ಆಗ್ತಾ ಆಗ್ತಾ ತಿರ್ಗಾ ಟೆಂಪರೇಚರ್ ಡೌನ್. ಅದ್ರ ಮಧ್ಯ ನಾವು ನಾಲ್ಕು ಕಡೆ ಓಡಾಡಿರ್ತೀವಿ, ಸುಸ್ತಾಗಿರುತ್ತೆ. ಇನ್ನೊಂದು ಮೇನ್ ರೀಸನ್, ನಾವು ಸುಸ್ತಾದ್ಮೇಲೆ ತಕ್ಷಣ ನೀರ್ ಕುಡಿತೀವಿ. ಸುಸ್ತಾದ್ಮೇಲೆ ಅಂದ್ರೆ ಉರಿ ಬಿಸಿಲಿರುವಾಗ ತಕ್ಷಣ ನೀರ್ ಕುಡಿಬಾರ್ದು. ಅದು ನಾನು ಅವಾಗ ಸಹ ಹೇಳ್ದೆ, ಒಳ್ಳೆ ಬಿಸಿ ಹೆಂಚ್ ಮೇಲೆ ನೀರ್ ಹಾಕಿದ್ರೆ ಹೆಂಗಾಗುತ್ತೆ, ಅದೇ ಎಫೆಕ್ಟ್ ನಮ್ ಬಾಡಿಗೆ ಆಗುತ್ತೆ. ನಾನು ಅದೇ ರೀಸನ್ಸ್ ಪೇರೆಂಟ್ಸ್ಗೂ ಹೇಳ್ತೀನಿ, 50 ವರೆಗೆ ಕೌಂಟ್ ಮಾಡಕ್ ಹೇಳಿ ಮಗುಗೆ, 50 ವರೆಗೆ ಕೌಂಟ್ ಮಾಡಕ್ ಹೇಳಿ, 50 ಕೌಂಟಿಂಗ್ ಆದ್ಮೇಲೆ ನೀರ್ ಕೊಡಿ, ಅದು ನಿಧಾನಕ್ಕೆ ಕುಡಿಬೇಕು. ಇದು ಸೈಂಟಿಫಿಕ್ ಪ್ಲಸ್ ನಮ್ ಟ್ರೆಡಿಷನಲ್ ವೇ. ನಮ್ಮ ಅಜ್ಜಿ ತಾತ ಹಳೆ ಕಾಲದಲ್ಲಿ ಹೇಳೋರು, ಒಂದೇ ಸಮ ಬಿಸಿಲು ಬಂದ ತಕ್ಷಣ ನೀರ್ ಕುಡಿಬೇಡಿ, ಅದು because is all backed up with science.
ಟೆಂಪ್ರೇಚರ್ ಆದಷ್ಟು 26 ಎಸಿದು ಇಡಕ್ಕಾದ್ರೆ ಇಡಿ, ಇಲ್ಲ ಆದಷ್ಟು ಅವಾಯ್ಡ್ ಮಾಡಿ. AC is not required for us in Bangalore. ಆಮೇಲೆ ಚಳಿಗಾಲಕ್ಕೆ ಹೋಗುವಾಗ ಮಕ್ಕಳನ್ನ ಚೆನ್ನಾಗಿ ಕಂಬಳಿ ಅಥವಾ ಬೆಡ್ಶೀಟ್ ಅಥವಾ ಸ್ವೆಟರ್ ಏನಾದ್ರು ಹಾಕಿ ಸುತ್ಬಿಟ್ಟು ಕರ್ಕೊಂಡು ಹೋಗಿ. ನೀವು ಟ್ರಾವೆಲ್ ಮಾಡ್ತೀನಿ ಅಂತ ಹೇಳ್ಕೊಂಡ್ರೆ ಬರೀ "ಓ, ನಾ ಕಾರ್ಲಿದ್ದೀನಿ, ಏನಾಗಲ್ಲ" ಅಂತ ಹೇಳ್ಕೊಂಡು ಹಂಗಾಗಲ್ಲ. As soon as you get Giving myself all these reasons, I have done little of research plus my own experience. I, as a mother of two
Respiratory allergy ಇರ್ತದೆ ಅವರಿಗೆ, ಪದೇ ಪದೇ ಸ್ನೋರಿಂಗ್ ಆಗೋದು, ಮೂಗು ಕಟ್ಟೋದು, ಕಣ್ಣು ಉಜ್ಜೋದು, ಮೂಗು ಅಂತ ಮಕ್ಕಳಿಗೆ ಸ್ವಲ್ಪ ನೇಸಲ್ ಸ್ಪ್ರೇ, ಸ್ವಲ್ಪ ಆ್ಯಂಟಿ ಅಲರ್ಜಿಕ್ ಮೆಡಿಸಿನ್ ಯೂಸ್ ಮಾಡಬೇಕಾಗ್ಬೋದು. ಅದರ್ವೈಸ್ 90% ಈ ಮಕ್ಕಳಿಗೆ ಮೇಜರ್ ಟ್ರೀಟ್ಮೆಂಟ್ ನಾವು ಕೊಡ್ತಾ ಇಲ್ಲ. ಪೇರೆಂಟ್ಸಿಗೆ ಕೌನ್ಸಿಲಿಂಗ್ ಮಾಡ್ತಾ ಇದ್ದೀವಿ. ಆಲ್ಮೋಸ್ಟ್ ಸೆಲ್ಫ್ ಮೆಡಿಕೇಶನ್ ಮಾಡೋದು ತಪ್ಪು, ಎಸ್ಪೆಷಲಿ ಮಕ್ಕಳಲ್ಲಿ. ಯಾಕೆ ಅಂದರೆ ಈಗ ಎಷ್ಟೋ ಪೇರೆಂಟ್ಸ್ ನಮ್ಮ ಹತ್ರ ಬರ್ತಾರೆ, ಒಂದು ವಾರ ಆಗಿ ಜ್ವರ ಆದಮೇಲೆ ಕರ್ಕೊಂಡ್ ಬಂದಿರ್ತಾರೆ, ಏನೇನೋ ಮೆಡಿಸಿನ್ ಕೊಟ್ಟಿರ್ತಾರೆ, ಅದು ಏನೋ ಇರೋದು ಏನೋ ಕಾಂಪ್ಲಿಕೇಶನ್ ಆಗಿರುತ್ತೆ, ಅದು ತಪ್ಪು. ಕೆಲವು ಪೇರೆಂಟ್ಸು ಡಿಫ್ರೆಂಟ್ ಕ್ಯಾಟಗರಿ, 1 ಅವರ್ ಆಗಿರುತ್ತೆ ಜ್ವರ ಬಂದು ಸಡನ್ಲಿ ಓಡ್ ಬರ್ತಾರೆ ಹೆದರ್ಕೊಂಡು, ಅದು ತಪ್ಪು. ಸೊ ನಾನೇನು ಹೇಳ್ತೀನಿ ಅಂದರೆ, ಮಕ್ಕಳಿಗೆ ಯೂಶ್ವಲಿ ಎಸ್ಪೆಷಲಿ 1 ಇಯರ್ ಪ್ಲಸ್ ಮಗು ಇದೆ ಅಂದರೆ, ಜ್ವರ ಬಂದಿದೆ ಅಂದರೆ ನಾರ್ಮಲ್ ಆಗಿ ಥರ್ಮಾಮೀಟರ್ ಯೂಸ್ ಮಾಡಿ ಚೆಕ್ ಮಾಡಿ. 100 ಡಿಗ್ರಿ ಮೇಲೆ ಟೆಂಪ್ರೇಚರ್ ಬಂದಿದೆ ಅಂದರೆ ನಿಮ್ಮ ಹತ್ರ ಯಾವ್ದಾದ್ರು ಪ್ಯಾರಾಸಿಟಮಾಲ್ ಡ್ರಾಪ್ಸು ಸಿರಪ್ ಹಳೇದು ಡಾಕ್ಟರ್ ಕೊಟ್ಟಿದ್ದರೆ, ಫ್ರೆಶ್ ಆಗಿದ್ದರೆ ಅದು ಸದ್ಯಕ್ಕೆ ಯೂಸ್ ಮಾಡಿ. 24 to 48 hours ನೀವು ಆರಾಮಾಗಿ ಮನೆಯಲ್ಲಿ ಅಬ್ಸರ್ವ್ ಮಾಡಬಹುದು.
ಭಯಪಟ್ಟು ಓಡೋ ಅವಶ್ಯಕತೆ ಇಲ್ಲ.
Thank you. ಇಷ್ಟೊತ್ತು ನಾನು ಈ ಟಾಪಿಕ್ ಬಗ್ಗೆ ಮಾತಾಡಿ ನೀವು ಕೇಳಿಸ್ಕೊಂಡಿದ್ಕೆ, ನಾನು ರೀಸನ್ಸ್ ಮತ್ತೆ ಹೆಂಗೆ ನಾವು ಪ್ರಿವೆಂಟ್ ಮಾಡ್ಬೋದು, ನಮ್ಮ ಮಕ್ಕಳನ್ನ ಕಾಪಾಡ್ಕೋಬಹುದು ಇದು ಹೇಳಿದ್ಕೆ, ಕೇಳಿಸ್ಕೊಂಡಿದ್ಕೆ thank you so much. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಅವರೇ ನಮ್ಮ ದೇಶ ಭವಿಷ್ಯ. ದಯವಿಟ್ಟು ಅವ್ರನ್ನ ಕಾಪಾಡ್ಕೊಳ್ಳಿ. Thank you for taking care of our children. Thank you so much. Happy parenting.